ನಮಸ್ತೆ ಸ್ನೇಹಿತರೆ, ನಾನು JAVALI KOTRESH. ಸ್ನೇಹಿತರೆ, ಇವತ್ತು ನಮ್ಮ RCBಯ ವಿಜಯೋತ್ಸವ ಇತ್ತು ಬೆಂಗಳೂರಲ್ಲಿ. ಆದ್ರೆ ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೇಳಿ ವಿಧಾನಸೌಧದಿಂದ ಆ ವಿಜಯೋತ್ಸವನ ಅಲ್ಲಿಗೆ ನಿಲ್ಲಿಸಿ ಡೈರೆಕ್ಟ್ ಆಗಿ ಸ್ಟೇಡಿಯಂಗೆ ತಂಡವನ್ನು ಕರ್ಕೊಂಡು ಬಂದಿದ್ದಾರೆ. ಆದ್ರೆ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಕಾಲ್ ತುಳಿತದಿಂದಾಗಿ 10 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಸರ್ಕಾರನೇ ಆಗ್ಲಿ, ಟೀಮ್ ಮ್ಯಾನೇಜ್ಮೆಂಟೇ ಆಗ್ಲಿ, ಅಥವಾ ಭದ್ರತಾ ಸಿಬ್ಬಂದಿಗಳೇ ಆಗ್ಲಿ ಕಾರಣರಲ್ಲ. ಈಗ ಪ್ರಾಣ ಕಳ್ಕೊಂಡಿದಾರಲ್ಲ, ಅದಕ್ಕೆಲ್ಲ ಹೊಣೆ ಯಾರ್ರೀ? ಅಭಿಮಾನಿಗಳಾದ ನಾವೇ ಕಣ್ರಿ. ಅದಕ್ಕೆ ಹೇಳೋದು, ಅಭಿಮಾನ ಇರಬೇಕು, ಅದು ಮನ್ಸಲ್ಲಿ ಇರಬೇಕು ಅಂತ. ಅವರ ತಂದೆ ತಾಯಿಗಳಿಗೆ, ಅವ್ರ ಫ್ಯಾಮಿಲಿಗೆ ಯಾರು ಜವಾಬ್ದಾರ್ರಿ? ಛೆ, ತುಂಬಾ ಬೇಜಾರಾಯ್ತು ಕಣ್ರಿ. RCB cup ಗೆದ್ದಿರೋದ್ಕಿಂತ ಈ ವಿಷಯ ಕೇಳಿ ಮನಸ್ಸಿಗೆ ತುಂಬಾ ಬೇಜಾರಾಯ್ತು.